ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಪರೀಕ್ಷಿತ ರಾಜನಿಗೆ ಶಾಪವನ್ನು ಕೊಡ್ತಾರೆ. ಆ ಶಾಪ ನನಗೆ ಒಳ್ಳೆಯದೇ ಆಯಿತು. ಸಸಾಧು ಮೇನೆ ನಚಿರೇಣ ತಕ್ಷಕಾಹ ನಲಂ ಪ್ರಸಕ್ತಸ್ಯ ವಿರಕ್ತಿ ಕಾರಣಂ. ಅವನು ಕೊಟ್ಟದ್ದಂತಹ ಶಾಪ ನನ್ನ ವಿರಕ್ತಿಗೆ ಕಾರಣವಾಗಿದೆ, ನನಗೆ ಪರಮಾತ್ಮನಲ್ಲಿ ಭಕ್ತಿ ಬರೋದಕ್ಕೆ ಕಾರಣವಾಯಿತು, ಆದ್ದರಿಂದ ಅದು ಒಳ್ಳೆಯದೇ ಆಯಿತು ಅಂತ ಹೇಳಿ ತಾನು ಆಲೋಚನೆಯನ್ನು ಮಾಡ್ತಾನೆ. ಆಮೇಲೆ ಅವನು ಹೋಗಿ ಗಂಗಾ ನದಿಯ ದಕ್ಷಿಣ ಭಾಗದಲ್ಲಿ ನೆಲೆಸ್ತಾನೆ. ಅಲ್ಲಿ ಒಂದು ಬಿಡಾರವನ್ನು ಮಾಡಿ ಋಷಿ ಮುನಿಗಳು ಎಲ್ಲರೂ ಕೂಡ ಅವನ ಜೊತೆಯಲ್ಲಿ ಬರ್ತಾರೆ. ಅಲ್ಲಿ ಎಲ್ಲ ಋಷಿಗಳು ಬಂದು ಅವನ ಜೊತೆಯಲ್ಲಿ ಇರಬೇಕಾದರೆ ಅವನನ್ನೇ ಹುಡುಕಿಕೊಂಡು ಬಂದರೋ ಅನ್ನುವ ರೀತಿಯಲ್ಲಿ ಯಾವಾಗಲೂ ಎಲ್ಲಿಯೂ ನಿಲ್ಲದೇ ಇರತಕ್ಕಂತಹ ಮನುಷ್ಯ, ಯಾರು ಕರೆದರೂ ಹೋಗದೇ ಇರತಕ್ಕಂತಹ ಶುಕಮಹಾಮುನಿಗಳು ಇವನನ್ನು ಹುಡುಕಿಕೊಂಡು ಬಂದಂತೆ ಅಲ್ಲಿಗೆ ಬರ್ತಾರೆ. ಅವರು ಕೆದರಿದ ಕೂದಲು, ಮೈ ಮೇಲೆ ಬಟ್ಟೆ ಇಲ್ಲ, ನಗ್ನರಾಗಿ ಬರ್ತಾ ಇರೋದನ್ನು ನಾವು ನೋಡಿ ಹುಚ್ಚರು ಅಂತ ಹೇಳಿಕೊಂಡು ಬಾಲಕರು ಕಲ್ಲನ್ನು ಹೊಡೀತಾ ಇರ್ತಾರೆ. ಅದನ್ನೂ ಕೂಡ ನೋಡಿ ಇವರು ನಗುತ್ತಾರಂತೆ. ಆ ನಗುತ್ತಾ ಬರ್ತಾ ಇರತಕ್ಕಂತಹ ಈ ಶುಕಮಹಾಮುನಿಗಳು ಇಲ್ಲಿ ಗಂಗಾ ನದಿಯ ದಡದಲ್ಲಿ ಪರೀಕ್ಷಿತ ಬಿಟ್ಟಂತಹ ಬಿಡಾರಕ್ಕೆ ಬಂದದ್ದನ್ನು ನೋಡಿ ಇವರು ಮುನಿಗಳಿರಬೇಕು ಅಂತ ಹೇಳಿ ಅವರಿಗೆ ತಿಳುವಳಿಕೆಯಾಗಿ ಅವರು ಹಿಂದೆ ಹೋಗ್ತಾರೆ. ಇತ್ತ ಇವರಿಗೆ ಎಲ್ಲ ಸ್ವಾಗತಗಳನ್ನು ಮಾಡ್ತಾರೆ. ಸ್ವಾಗತವನ್ನು ಮಾಡಿ ಪರೀಕ್ಷಿತ್ ರಾಜ ಅವನು ಪ್ರಶ್ನೆಗಳನ್ನು ಕೇಳ್ತಾನಂತೆ. ಅತಃ ಪೃಚ್ಛಾಮಿ ಸಂಸಿದ್ಧಿಂ ಯೋಗಿನಾಂ ಪರಮಂ ಗುರುಂ ಪುರುಷಸ್ಯೇಹ ಯತ್ಕಾರ್ಯಂ ಮ್ರಿಯಮಾಣಸ್ಯ ಸರ್ವತಾ. ಒಬ್ಬ ಸಾವಿನ ದವಡೆಯಲ್ಲಿ ಸಿಕ್ಕಿಕೊಂಡ ಇರತಕ್ಕಂತಹ ಮನುಷ್ಯ ಯಾವ ಕಾರ್ಯವನ್ನು ಮಾಡಬೇಕು ತಮ್ಮನ್ನು ಕೇಳ್ತಾ ಇದ್ದೇನೆ, ತಮ್ಮಲ್ಲಿ ನಿವೇದಿಸಿಕೊಳ್ತಾ ಇದ್ದೇನೆ. ಯೋಗಿನಾಂ ಪರಮಂ ಗುರುಂ, ಯೋಗಿಗಳಲ್ಲಿ ಪರಮಗುರುವಾದಂತಹ ನಿಮ್ಮಲ್ಲಿ ನಾನು ಬೇಡಿಕೊಳ್ತೇನೆ, ದಯವಿಟ್ಟು ನನಗೆ ಇದನ್ನು ತಿಳಿಸಿ. ಒಬ್ಬ ಸಾಯಕ್ಕೆ, ಅದರಲ್ಲೂ ವಿಶೇಷವಾಗಿ ಸಾಯಕ್ಕೆ ಹೊರಟಿರ್ತಕ್ಕಂತಹ ಆ ಮನುಷ್ಯ ಏನನ್ನು ಮಾಡಬೇಕು ಅಂತ ಹೇಳಿ ದಯವಿಟ್ಟು ನನಗೆ ಹೇಳಿ ಅಂತ ಹೇಳ್ತಾನೆ. ಯತ್ ಶ್ರೋತವ್ಯಂ ಅಥೋ ಜಪ್ಯಂ ಯತ್ ಕರ್ತವ್ಯಂ ನೃಭಿಪ್ರಭೋಃ ಸ್ಮರ್ತವ್ಯಂ ಭಜನೀಯಂ ವಾ ಬ್ರೂಹಿ ಯದ್ವಾಪ ಪರ್ಯಯಂ. ಯಾವ ಕೆಲಸವನ್ನು ಮಾಡಬೇಕು, ಯತ್ ಶ್ರೋತವ್ಯಂ ಏನನ್ನ ಕೇಳಬೇಕು, ಅಥೋ ಜಪ್ಯಂ ಏನನ್ನ ಜಪ ಮಾಡಬೇಕು, ಯತ್ ಕರ್ತವ್ಯಂ ನೃಭಿಹಿ ಮನುಷ್ಯರಿಗೆ ಆ ದಿಕ್ಕಿನಲ್ಲಿ ಮಾಡಬೇಕಾದಂತಹ ಕರ್ತವ್ಯಗಳು ಯಾವುದು, ಸ್ಮರ್ತವ್ಯಂ ಕಿಂ, ಏನನ್ನ ಭಜನೆ ಮಾಡಬೇಕು, ಏನನ್ನ ಸ್ಮರಣೆ ಮಾಡಬೇಕು, ನನಗೆ ಹೇಳಿ, ಬ್ರೂಹಿ ಮಾಂ ಬ್ರೂಹಿ, ನನಗೆ ಹೇಳಿ ದಯವಿಟ್ಟು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ ಪರೀಕ್ಷಿತ್ ರಾಜ. ನೂನಂ ಭಗವತೋ ಬ್ರಹ್ಮನ್ ಗೃಹೇಶು ಗೃಹಮೇದಿನಾಂ. ಮನೆಗಳಲ್ಲಿ ಸಂಸಾರಗಳಲ್ಲಿ ಜನಗಳು ಅವರವರ ಕೆಲಸವನ್ನು ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಒಂದು ವೇಳೆ ನೀನು ಹೋದರೂ ಕೂಡ ನಲಕ್ಷ್ಯತೆ ಹ್ಯವಸ್ಥಾಮಪಿ ಗೋದೋಹನಂ ಕ್ವಚಿತ್, ಒಂದು ಹಸುವು ಹಾಲನ್ನು ಕರೆಯುವಷ್ಟು ಸಮಯದಲ್ಲಿಯೂ ಕೂಡ ನಿಲ್ಲದೇ ಇರತಕ್ಕಂತಹ ನೀವು ದಯವಿಟ್ಟು ನನಗೆ ಎಲ್ಲವನ್ನೂ ತಿಳಿದಂತಹ ಪರಮಗುರುಗಳು ನೀವು ಇದರ ವಿಚಾರವಾಗಿ ನನಗೆ ಹೇಳಿ ಅಂತ ಹೇಳಿ ಹೇಳ್ತಾನೆ. ವೇದವ್ಯಾಸರು ಅದ್ಭುತವಾದಂತಹ ಭಾಗವತದ ರಚನೆಯನ್ನು ಮಾಡಿದ್ದಾರೆ ಅಂತ ಆಲೋಚನೆ ಮಾಡಿ ಇದನ್ನು ಹೇಳ್ತಾರೆ. ಯಾರು? ಶುಕಮಹಾಮುನಿಗಳು ಹೇಳ್ತಾರೆ, ನನಗೆ ನನ್ನ ಬಾಲ್ಯದಲ್ಲಿ ನನ್ನ ತಂದೆ ಕೃಷ್ಣದ್ವೈಪಾಯನರಿಂದ ಈ ಪಾಠವಾಯಿತು ಅಂತ ಹೇಳಿ. ಅಂದರೆ ಕೃಷ್ಣ ಹುಟ್ಟುವುದಕ್ಕೆ ಮುಂಚೆ ಭಾಗವತದ ರಚನೆಯಾಗಿದೆ. ದ್ವಾಪರ ಯುಗದಲ್ಲಿ ಕೃಷ್ಣ 108 ವರ್ಷ ಮಾತ್ರ ಇದ್ದ. ಆ 108 ವರ್ಷದಲ್ಲಿ 30 ವರ್ಷ ಕಲಿಯುಗದಲ್ಲಿ ಇದ್ದ. ಇನ್ನು ದ್ವಾಪರ ಯುಗದಲ್ಲಿ 78 ವರ್ಷ ಅಂತ ಇಟ್ಕೊಳ್ಳಿ. ಅದಕ್ಕೆ ಮೊದಲು ಇದ್ದಂತಹ ಆ ವೇದವ್ಯಾಸರು ಈ ಭಾಗವತವನ್ನು ರಚನೆ ಮಾಡಬೇಕಾದರೆ ಅವರು ಎಂತಹ ಜ್ಞಾನಿ, ಮುಂದೆ ಏನಾಗ್ತದೆ ಅನ್ನತಕ್ಕಂತಹ ತಿಳಿದು ಬರೆದಂತಹ ಜ್ಞಾನಿ. ಆ ಕೃಷ್ಣನ ಬಗ್ಗೆ, ಭಗವಂತನ ಬಗ್ಗೆ, ಅವನ ಲೀಲೆಯ ಬಗ್ಗೆ ಎಲ್ಲವನ್ನೂ ಕೂಡ ಅವರು ಬರೆದಿರ್ತಾರೆ. ಹಾಗಾಗಿ ಎಂತಹ ಶ್ರೇಷ್ಠವಾದ ಗ್ರಂಥ ಇದು ಅನ್ನೋದನ್ನು ಕೂಡ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಈ ಶುಕಮಹಾಮುನಿಗಳು ಮಹಾಮೋಹಕ ರೂಪ ಅಂತ ಹೇಳಿದ್ವಿ. ಏನಪ್ಪ ಅಂದರೆ, ಆ 100 ವರ್ಷ ವಯಸ್ಸಾಗಿದ್ದರೂ ಕೂಡ ಅವರಿಗೆ ಆಪೀಚ್ಯ ವಯೋಂಗ, ಅದು ಕೇವಲ 17 ಸ್ವೀಟ್ 17 ಇದ್ದಂತೆ ಇದ್ದಾರೆ ಅವರು. ಅಷ್ಟು ನೋಡೋದಕ್ಕೆ ಮೋಹಕವಾಗಿದ್ದಾರೆ. ಹೆಣ್ಣು ಮಕ್ಕಳು ನೋಡಿದರೂ ಮೋಹಿಸಬೇಕಂತೆ. ಅಂತಹ ಒಂದು ಲಕ್ಷಣಗಳು ಇದು ಕೆಲವು ಸಾಧಕರುಗಳಿಗೆ ಮಾತ್ರ ಸಾಧ್ಯ. ಹಿಂದೆ ಒಂದು ಪುಸ್ತಕ, ಒಂದು 75-76ನೇ ಇಸ್ವಿಯಲ್ಲಿ ಆರ್ಟ್ ಆಫ್ ಇದೆ ಆಟೋಬಯೋಗ್ರಫಿ ಆಫ್ ಎ ಯೋಗಿ ಅಂತ ಒಂದು ಪುಸ್ತಕ ಬಂದಿತ್ತು. ಆ ಆಟೋಬಯೋಗ್ರಫಿ ಆಫ್ ಎ ಯೋಗಿ ಅನ್ನತಕ್ಕಂತಹ ಪುಸ್ತಕವನ್ನು ಬರಹಗಾರರು ನಮ್ಮ ಗುರುಗಳು 100 ವಯಸ್ಸಿನಲ್ಲಿಯೂ ಕೂಡ 18 ವರ್ಷದ ಬಾಲಕನ ಥರ ಇದ್ದಾರೆ, ಅವರು ಈಗ ಹಿಮಾಲಯದ ತಪ್ಪಲಿನಲ್ಲಿದ್ದಾರೆ ಅಂತ ಹೇಳಿದರು. ಅಂತಹ ಯೋಗಿಗಳಿಗೆ ಇದು ಸಾಧ್ಯ. ಅದೇ ರೀತಿಯ ಅವರು ಈ ಕಲಿಗಾಲದಲ್ಲಿಯೇ ಆ ರೀತಿ ಇದ್ದಾರೆ ಅಂದರೆ ಶುಕಮಹಾಮುನಿಗಳು ಇದ್ದದ್ದು ಏನು ವಿಶೇಷವಿಲ್ಲ. ಅಷ್ಟರಲ್ಲಿ ಬೇರೆ ಬೇರೆ ಕಡೆಗಳಿಂದ ಎಲ್ಲ ಋಷಿಗಳು ಬರ್ತಾರೆ, ಋಷಿಗಳು ಮುನಿಗಳು ಬರ್ತಾರೆ. ಆ ಸಮಯದಲ್ಲಿ 7 ದಿವಸಗಳ ಕಾಲ ಅವಿಚ್ಛಿನ್ನವಾಗಿ ನಿರಂತರವಾದಂತಹ ರಾತ್ರಿ ಹಗಲು ಈ ಭಾಗವತವನ್ನು ಸಪ್ತಾಹವನ್ನು ನಡೆಸ್ತಾರೆ. ಹಂಗಂದ ಮಾತ್ರಕ್ಕೆ ಸಪ್ತಾಹ ಅಂತ ಹೇಳಿದ್ದು ಯಾತಕ್ಕೆ? ಪರೀಕ್ಷಿತನಿಗೆ 7 ದಿವಸಗಳ ಆಯಸ್ಸಿತ್ತು. ಆ 7 ದಿವಸಗಳ ಆಯಸ್ಸಿ ಸಮಯದಲ್ಲಿ ಸಂಪೂರ್ಣವಾದಂತಹ ಭಾಗವತವನ್ನು ಶುಕಮಹಾಮುನಿಗಳು ಹೇಳಿದರು. ಆದರೆ ನಾವು ಭಾಗವತವನ್ನು ನಿರಂತರವಾಗಿ ಅನುಭವಿಸಬೇಕು. ಅಲ್ಲೊಂದು ಶ್ಲೋಕ ಇಲ್ಲೊಂದು ಶ್ಲೋಕ ಕೇಳಿಬಿಟ್ಟು ಭಾಗವತ ಸಪ್ತಾಹದಲ್ಲಿ ನಾವು ಭಾಗವತವನ್ನು ಕೇಳಿದ್ದೀವಿ ಅನ್ನುವುದಕ್ಕಿಂತ ನಿರಂತರವಾಗಿ ಯಾವ ರೀತಿಯಲ್ಲಪ್ಪ ಅಂದರೆ ಪಿಬತ ಭಾಗವತ ರಸಮಾಲಯಂ ಮುಹುರಹೋ ಅಂತ ಬರ್ತದಲ್ಲ, ಆ ಭಾಗವತದಂತಹ ಅಮೃತವನ್ನು ರಸವನ್ನು ಪ್ರತಿನಿತ್ಯ ನಾವು ಸವಿಯಬೇಕು. 7 ದಿನ ಭಾಗವತ ಕೇಳೋದು ಅಂತಂದರೆ ಪರೀಕ್ಷಿತ ಹೇಗೆ ಆರಂಭದಿಂದ ಸಾಯುವವರೆಗೆ ಕೇಳಿದನೋ, ನಾವು ನಮ್ಮ ಜೀವನದ ಇಡೀ ಜೀವನವೇ ಭಾಗವತದಲ್ಲಿ ಸಪ್ತಾಹ ರೀತಿಯಲ್ಲಿ ಸಪ್ತಾಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವೋ ಅನ್ನುವ ರೀತಿಯಲ್ಲಿ ಆ ಜ್ಞಾನದ ಹೊಳೆ ಹರಿತಾ ಇರಬೇಕು ನಮ್ಮಲ್ಲಿ. ವೇದವ್ಯಾಸರಿಂದ ಕಲಿತಂತಹ ಈ ಭಾಗವತವನ್ನು ನಾನು ಕಲಿತೆ ಅಂತ ಹೇಳಿ ಶುಕಮಹಾಮುನಿಗಳು ಹೇಳ್ತಾರೆ. ಪರೀಕ್ಷಿತನಿಗೆ ಇದನ್ನು ಬೋಧನೆಯನ್ನು ಮಾಡ್ತಾರಂತೆ. ಈ ಘಟನೆ ಪರೀಕ್ಷಿತನಿಗೆ ಬೋಧನೆಯನ್ನು ಮಾಡಿದ್ದು ಯಾವಾಗ ಅಂತ ಹೇಳಿದರೆ, ಕಲಿಯುಗ ಪ್ರಾರಂಭವಾಗಿ 30 ವರ್ಷ ಪಾಂಡವರು ಮಹಾಪ್ರಸ್ಥಾನಕ್ಕೆ ಹೋದರು. ಅಂದರೆ ಕಲಿಯುಗ ಆರಂಭವಾದದ್ದು ಯಾವ ದಿನ? ಸಮಾರಬ್ಧಂ ಕಲಿಯುಗಂ ಯದಾ ದುರ್ಯೋಧನೆ ಅಪತತ್. ಯಾವತ್ತಿನ ದಿವಸ ದುರ್ಯೋಧನ ತೊಡೆ ಮುರಿದು ರಣರಂಗದಲ್ಲಿ ಬಿದ್ದನೋ ಅವತ್ತಿನ ದಿವಸ ಕಲಿಯುಗ ಪ್ರಾರಂಭವಾಯಿತು. ಅಂದರೆ ಯುದ್ಧದ ಕೊನೆಯ ದಿನ, 18ನೇ ದಿನ. ಅವತ್ತಿನಿಂದ 30 ವರ್ಷಗಳ ಕಾಲ ಧರ್ಮರಾಜ ಆ ರಾಜ್ಯವಾಳಿದ. ಯಾವಾಗ ಅರ್ಜುನ ಬಂದು ತಾನು ಹೇಳಿದ, ಅಣ್ಣ ನಾವು ಮಹಾಪ್ರಸ್ಥಾನಕ್ಕೆ ಹೋಗೋಣ, ನಮ್ಮ ಕಾಲ ಮುಗಿಯಿತು, ಯಾವ ಗಾಂಡೀವ ನನ್ನಲ್ಲಿ ಇತ್ತು, ಯಾವ ಗಾಂಡೀವದಿಂದ ಇಡೀ 18 ದಿವಸ ಯುದ್ಧದಲ್ಲಿ ನಾನು ಸರ್ವಸಾಮ್ರಾಟ್ ಅಂತ ಅನ್ನುವ ರೀತಿಯಲ್ಲಿ ಯುದ್ಧವನ್ನು ಆಡಿದನೋ, ಅದೇ ಗಾಂಡೀವವನ್ನು ಹೊತ್ತಂತಹ ಅದೇ ಅರ್ಜುನ, ಅದೇ ರಥ. ಅಂದರೆ ಆ ರಥ ಅವತ್ತು ಸುಟ್ಟು ಹೋಯಿತು, ಅದೇ ರೀತಿಯ ರಥ. ಕಡೆಯ ದಿವಸ ಕೃಷ್ಣ ತಾನು ಯುದ್ಧವನ್ನು ಮುಗಿದು ಅರ್ಜುನನ್ನ ಇಳಿ ಅಂತ ಹೇಳಿದರೆ, ಮೊದಲು ಇಳಿ ನೀನು ಅಂತಾನೆ. ಆವಾಗ ಅವನು ಇಳಿಯೋದಿಲ್ಲ, ನೀನೇ ಇಳಿ ಫಸ್ಟು ಅಂತಾನೆ. ನಾನು ಇಳಿದ್ರೆ ಕತೆ ಬೇರೆ, ನೀನು ಮೊದಲು ಇಳಿ ಅಂತ ಹೇಳಿ ಅವನನ್ನು ಇಳಿಸಿ ಆನಂತರ ಕೃಷ್ಣ ಇಳೀತಾನೆ. ಕೃಷ್ಣ ಇಳಿದ್ರೆ ಆ ರಥ ಭಗ್ಗಂತ ಹತ್ತಿಕೊಂಡು ಹೋಗ್ಬಿಡುತ್ತೆ. ಕಾರಣ, ನಾರಾಯಣಾಸ್ತ್ರದ ಪ್ರಭಾವವನ್ನು ಮೇಲೆ ಹನುಮಾನ್ ಇದ್ದ, ಅವರು ಅದು ಕೃಷ್ಣನ ಪ್ರಭಾವದಿಂದ ಆ ಅಸ್ತ್ರ ಏನು ಮಾಡದೆ ನಿಂತಿತ್ತು. ಯಾವಾಗ ಇವರು ಕೆಳಗಿಳಿದ್ರು ಆ ರಥ ಭಗ್ಗಂತ ಹತ್ತಿ ಹೋಯಿತು. ಅದೇ ರೀತಿಯ ರಥವನ್ನು ಹೊಂದಿದ್ದ ಅದೇ ಗಾಂಡೀವ, ಅದೇ ಬಾಣ, ಅದೇ ಅರ್ಜುನನಿಗೆ ಕಾಡಿನಲ್ಲಿರತಕ್ಕಂತಹ ಪುಂಡ ಪೋಖರಿಗಳನ್ನು ಎದುರಿಸೋದಕ್ಕಾಗಲಿಲ್ಲ. ಅವರು ಹೆಂಗಸರನ್ನು, ಯದುಕುಲದ ಹೆಂಗಸರನ್ನು ಮತ್ತು ಆಭರಣಗಳನ್ನು ಹೊತ್ತುಕೊಂಡು ಹೋದರು. ಆಗ ಬಂದು ಧರ್ಮರಾಯನ ಹತ್ರ ಇವನು ಹೇಳ್ತಾನೆ, ಅಪ್ಪ ಇದು ಮಾಡಿದ್ದು ಕೆಲಸ ಯುದ್ಧವಾಗಲಿ, ಆಡಿದ ನನ್ನ ಭೀಮನ ಗದೆಯಾಗಲಿ ಯಾವುದೂ ಕೆಲಸ ಮಾಡಿಲ್ಲ, ಕೃಷ್ಣ ಪರಮಾತ್ಮನಿಂದ ಎಲ್ಲ ಕೆಲಸವೂ ನಡೆಯಿತು, ನಾವು ಇಲ್ಲಿ ಇರೋದು ಸರಿ ಇಲ್ಲ, ಮಹಾಪ್ರಸ್ಥಾನಕ್ಕೆ ಹೊರಡೋಣ, ಹೊರಡಿ ಅಂತ ಹೇಳಿ ಯಾವಾಗ ಹೊರಟ ಅಷ್ಟು ಹೊತ್ತಿಗೆ 30 ವರ್ಷವಾಯಿತು. ಆ 30 ವರ್ಷವಾದ ಮೇಲೆ ಅಲ್ಲಿಂದ 36 ವರ್ಷಗಳ ಕಾಲ ಪರೀಕ್ಷಿತ ರಾಜ, ಅಂದರೆ ಕಲಿಯುಗ ಪ್ರಾರಂಭವಾಗಿ 66ನೇ ವರ್ಷ ಅವತ್ತು ಶಾಪಗ್ರಸ್ತನಾಗುತ್ತಾನೆ. ಆಗ ಶುಕಮಹಾಮುನಿಗಳು ಭಾಗವತವನ್ನು ಇವನಿಗೆ ಬೋಧನೆಯನ್ನು ಮಾಡ್ತಾರೆ. ಅಲ್ಲಿಗೆ ಪರೀಕ್ಷಿತನಿಗೆ ಭಾಗವತದ ಬೋಧನೆಯನ್ನು ಪ್ರಾರಂಭ ಮಾಡುವ ಸಮಯದಲ್ಲಿ ವೇದವ್ಯಾಸರ ಖಾಸ ಶಿಷ್ಯ ಒಬ್ಬರು ರೋಮಹರ್ಷಣ ಅಂತ ಹೇಳಿ ಇದ್ದರು. ನಮಗಿವಾಗ ಆ ಭಾಗವತವನ್ನು ಶುಕಮಹಾಮುನಿಗಳು ಹೇಳಿದ್ದು ಇವತ್ತು ನಮ್ಮವರೆಗೆ ಹೇಗೆ ಬಂತು ಅಂತ ಕೂಡ ನಾವು ತಿಳ್ಕೊಳ್ಬೇಕಲ್ವಾ. ಕಲಿಯುಗದ 66ನೇ ವರ್ಷದಲ್ಲಿ ಅವನಿಗೆ ಬೋಧನೆ ಪರೀಕ್ಷಿತನಿಗೆ ಬೋಧನೆ ಮಾಡಿದಂತಹ ಆ ಭಾಗವತ ನಮ್ಮನ್ನು ಹೇಗೆ ತಲುಪಿತು ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ, ವೇದವ್ಯಾಸರು ಶುಕಮಹಾಮುನಿಗೆ ಬೋಧನೆ ಮಾಡುತ್ತಾರೆ. ಅದೇ ಸಮಯದಲ್ಲಿ ರೋಮಹರ್ಷಣರು ಈ ಶುಕಮಹಾಮುನಿ ಪರೀಕ್ಷಿತನಿಗೆ ಹೇಳುವ ಸಮಯದಲ್ಲಿ ರೋಮಹರ್ಷಣ ಅಂತ ಹೇಳಿ ವೇದವ್ಯಾಸರ ಪಕ್ಕ ಶಿಷ್ಯರಿದ್ದರು. ಅವರು ಕಥೆಗಳನ್ನು ಹೇಳ್ತಾ ಇದ್ದರೆ ರೋಮಹರ್ಷಣವಾಗ್ತಾ ಇತ್ತು, ಅಂದರೆ ಕೂದಲುಗಳು ಎದ್ದು ನಿಂತುಕೊಳ್ತಾ ಇತ್ತು ಅಂತ ಆ ರೀತಿಯಲ್ಲಿ ಕಥೆಗಳನ್ನು ಹೇಳ್ತಾ ಇದ್ದರು. ಅವರ ಪುತ್ರ ಉಗ್ರಶ್ರವಸ್ ಅಂತ ಹೇಳಿ ಅವರು ಕೂಡ ವೇದವ್ಯಾಸರ ಶಿಷ್ಯರೇ. ಅವರು ಆ ಶುಕಮಹಾಮುನಿಗಳು ಬೋಧನೆ ಮಾಡಬೇಕಂತಹ ಸಮಯದಲ್ಲಿ, ಪರೀಕ್ಷಿತನಿಗೆ ಹೇಳತಕ್ಕಂತಹ ಸಮಯದಲ್ಲಿ ಅಲ್ಲಿದ್ದರಂತೆ. ಉಗ್ರಶ್ರವಸ್ ಅಂದರೆ ಅವರು ಭಾಗವತ ವೇದ ಪುರಾಣಗಳನ್ನು ಕೇಳುವುದರಲ್ಲಿ ಉಗ್ರವಾದ ಕೇಳುವಿಕೆ ಯಾವ ರೀತಿಯಲ್ಲಿ ಕೇಳ್ತಾ ಇದ್ರು ಅಂದರೆ ಒಂದು ಅಕ್ಷರವನ್ನೂ ಬಿಡದೆ ಒಂದು ಪದವನ್ನೂ ಬಿಡದೆ ಕಲ್ತುಕೊಂಡು ಅವರು ಆ ಬೋಧನೆಯನ್ನು ಮಾಡ್ತಾಯಿದ್ರು. ಅಂತಹ ಉಗ್ರಶ್ರವಸ್ಸು ಅವರೇ ಸೂತ ಪುರಾಣಿಕರು. ನಾವೇನು ಹೇಳ್ತೀವಿ, ಆ ಸೂತರು ಶೌನಕಾದಿಗಳು ನೈಮಿಷಾರಣ್ಯದಲ್ಲಿ ಇದ್ದಾಗ ನೈಮಿಷಾರಣ್ಯದಲ್ಲಿ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿರ್ತಾರೆ ಶೌನಕರು. ಆ ಅರಣ್ಯಕ್ಕೆ ನೈಮಿಷಾರಣ್ಯ ಅಂತ ಯಾಕೆ ಹೆಸರು ಬಂತು ಅಂತ ಕೇಳ್ಬೋದು. ಅಲ್ಲಿ ನಿಮಿಷ ಅನ್ನತಕ್ಕಂತಹ ಒಂದು ವೃಕ್ಷವಿತ್ತಂತೆ. ನಿಮಿಷ ಅನ್ನತಕ್ಕಂತಹ ವೃಕ್ಷ ಅಲ್ಲೆಲ್ಲ ತುಂಬ ಇತ್ತು. ಆದರೂ ಒಳ್ಳೆಯ ಹಣ್ಣು, ತಿನ್ನಲು ಯೋಗ್ಯವಾದಂಥ ಹಣ್ಣನ್ನು ಕೊಡ್ತಾ ಇತ್ತಂತೆ. ಮತ್ತು ಅದರ ಆ ಸಿಪ್ಪೆ ಇದೆಯಲ್ಲ, ತೊಗಟೆ, ಆ ತೊಗಟೆಯನ್ನು ಬಟ್ಟೆಯಾಗಿ ಬಳಸ್ತಾ ಇದ್ರಂತೆ ಋಷಿ ಮುನಿಗಳು ಹೊದ್ಕೊಳ್ಳೋದಕ್ಕೆ. ಹಾಗಾಗಿ ಬಹಳ ಉಪಯುಕ್ತವಾದಂತಹ ವೃಕ್ಷ ನಿಮಿಷ.
ಅದರ ಅರಣ್ಯವಾದ್ದರಿಂದ ಅದಕ್ಕೆ ನೈಮಿಷಾರಣ್ಯ ಅಂತ ಹೇಳಿ ಕರೀತಾರೆ. ಆ ನೈಮಿಷಾರಣ್ಯದಲ್ಲಿ ಇವರು ಗುರುಕುಲವನ್ನು ಸ್ಥಾಪನೆ ಮಾಡಿರ್ತಾರೆ. ಆ ಗುರುಕುಲದಲ್ಲಿ ನಿರಂತರವಾಗಿ ಬೆಳಿಗ್ಗೆ ಯಜ್ಞಯಾಗಾದಿಗಳು, ಮಧ್ಯಾಹ್ನ ಒಂದು ಪಾಠಶಾಲೆ, ಪುರಾಣಗಳ ಮತ್ತು ಭಾಗವತಗಳ ವೇದಗಳ ಪಾಠಶಾಲೆ, ಸಾಯಂಕಾಲ ಪ್ರವಚನಾದಿಗಳು, ಈ ರೀತಿಯಲ್ಲಿ ಒಂದು ಇವರು ಶೌನಕರು ಕುಲಪತಿ ಅಲ್ಲಿಗೆ ಒಂದು ಸಂಸ್ಥೆಯನ್ನೇ ಮಾಡಿದರು. ಆ ರೀತಿ ಮಾಡಿದ ಹೊತ್ತಿಗೆ ಅದು ಎಲ್ಲ ಕಡೆ ಪ್ರಚಾರವಾಗಿ ಇವತ್ತು ನಮ್ಮವರೆಗೆ ಬಂದಿದೆ. ಆ ನೈಮಿಷಾರಣ್ಯದಲ್ಲಿ ವಿಶೇಷವಾದಂತಹದ್ದೇನಪ್ಪ ಅಂದರೆ ಋಷಿಭೋಜ್ಯ ಫಲಂ ವೃಕ್ಷ ವಿಶೇಷ. ಆ ವೃಕ್ಷ ಯಾವ ನಿಮಿಷ ಅನ್ನತಕ್ಕಂತಹ ವೃಕ್ಷ ವಿಶೇಷ ಏನಪ್ಪ ಅಂದರೆ ಋಷಿಭೋಜ್ಯ ಫಲಂ, ಋಷಿಗಳಿಗೆ ತಿನ್ನಲು ಯೋಗ್ಯವಾದಂತಹ ಹಣ್ಣುಗಳು ಯಥೇಚ್ಛವಾಗಿ ಸಿಗ್ತಾ ಇತ್ತು. ಆ ಗುರುಕುಲದಲ್ಲಿ ಸೂತ ಪುರಾಣಿಕರು ಬೋಧನೆಯನ್ನು ಮಾಡ್ತಾರೆ. ಆ ಬೋಧನೆಯನ್ನು ಏನನ್ನು ಅಲ್ಲಿ ಶೌನಕಾದಿಗಳಿಗೆ ಬೋಧನೆಯನ್ನು ಮಾಡ್ತಾರೆ, ಅದು ನಮ್ಮವರೆಗೆ ಬರುತ್ತೆ ಅಂತ ಹೇಳಿ. ಇತ್ತ ಈಚೆ ಕಡೆಯಲ್ಲಿ ಶುಕಮಹಾಮುನಿಗಳು ಗಂಗಾ ತೀರಕ್ಕೆ ಬಂದರು. ಆಗ ಪರೀಕ್ಷಿತ ಜೀವನದಲ್ಲಿ ಅತಿ ಅಗತ್ಯವಾದಂತಹ ವಿಚಾರಗಳನ್ನು ಹೇಳಿ ಅಂತ ಹೇಳಿ ಕೇಳಿದಾಗ 7 ದಿನ ಮಾತ್ರ ಸಮಯ ಇದೆ ಅಂತ ಏನು ಕೇಳ್ತಾನೆ. ಆವಾಗ ಅವರು ಹೇಳ್ತಾರೆ, ಅಪ್ಪ ಬಹಳ ಸುಂದರವಾದ ಪ್ರಶ್ನೆಯನ್ನು ಕೇಳಿದ್ದೀಯಾ, ಅದ್ಭುತವಾದಂತಹ ಪ್ರಶ್ನೆ ನಿನ್ನದು. ಏನಪ್ಪ ಅಂತಂದರೆ ವರೀಯಾನೇಶತೆ ಪ್ರಶ್ನ, ಬಹಳ ಶ್ರೇಷ್ಠವಾದಂತಹ ಪ್ರಶ್ನೆಯನ್ನು ಕೇಳಿದ್ದೀಯಾ. ಕೃತೋ ಲೋಕಹಿತೋ ನೃಪಃ, ಪ್ರಪಂಚದ ಹಿತಕ್ಕಾಗಿ ನೀನು ಈ ಪ್ರಶ್ನೆಯನ್ನು ಕೇಳಿದ್ದೀಯಾ. ನೀನು ಪ್ರಶ್ನೆಯನ್ನು ಕೇಳಿರಬಹುದು, ಆದರೆ ಇದು ತುಂಬ ಜನಗಳ ಮನಸ್ಸಿನಲ್ಲಿ ಇರತಕ್ಕಂತಹ ಪ್ರಶ್ನೆ. ಏನಪ್ಪ ಅಂದರೆ, ಏನು ನಿಜವಾಗಿಯೂ ಸಾಯಬೇಕಾದಂತಹ ಮನುಷ್ಯ ಏನನ್ನು ಮಾಡಬೇಕು, ನಾವು ಕಡೆಗಾಲದಲ್ಲಿ ಆಗಲಿ ಜೀವನದಲ್ಲಿ ಮಾಡಬೇಕಾದಂತಹ ಕೆಲಸ ಏನು ಅನ್ನೋದು ಎಲ್ಲರ ಮನಸ್ಸಿನಲ್ಲಿಯೂ ಇದೆ. ಆದರೆ ಯಾರೂ ಕೇಳೋದಿಲ್ಲ. ಯಾಕೆಂದರೆ ಅವರಿಗೆ ಸಮಯವೇ ಇಲ್ಲ ಕೇಳೋದಕ್ಕೆ. ಹಾಗಾಗಿ ನೀನು ಅದ್ಭುತವಾದಂತಹ ಪ್ರಶ್ನೆಯನ್ನು ಕೇಳ್ತೀಯಾ. ಆತ್ಮವಿತ್ ಸಮ್ಮತಃ ಪುಂಸಾಂ ಶ್ರೋತವ್ಯಾಧೀಶು ಯಃ ಪರಃ. ಈ ಆತ್ಮತತ್ವದ ವಿಚಾರವಾಗಿ ಎಲ್ಲ ವಿಚಾರಗಳನ್ನು ಉತ್ತಮವಾದದ್ದು ಇದು ಪ್ರಶ್ನೆ. ಆತ್ಮತತ್ವವನ್ನು ತಿಳಿಯತಕ್ಕಂತಹದ್ದು, ಮನೆ ಮನೆಗೆ ಇದನ್ನು ಪ್ರಸಾರ ಮಾಡತಕ್ಕಂತಹ ಪ್ರಶ್ನೆಗಳನ್ನು ಕೇಳಿದ್ದೀಯಾ ನೀನು. ಸ್ತ್ರೀ ಪುರುಷರುಗಳು ಎಲ್ಲರೂ ಕೂಡ ಸಮೇತವಾಗಿ ಪ್ರತಿಯೊಬ್ಬರೂ ಕೂಡ ಆಯಸ್ಸೆಲ್ಲ ಕೇಳಬೇಕಾದಂತಹ ಪ್ರಶ್ನೆ ಇದು. ಸಾಯಬೇಕಾದದ್ದು ಅಂತ ಅಲ್ಲ, ಆಗ ಅಂತ ಅಲ್ಲ, ಇದು ಇಡೀ ಜೀವನದಲ್ಲಿ ಇರತಕ್ಕಂತಹ ಎಲ್ಲ ಸಮಯಗಳಲ್ಲಿಯೂ ನಾವು ಕೇಳಬೇಕಾದಂತಹ ಪ್ರಶ್ನೆ. ಶ್ರೋತವ್ಯಾಧೀನಿ ರಾಜೇಂದ್ರ ನೃಣಾನ್ ಸಂತಿ ಸಹಸ್ರಶಃ ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇದಿನಾಂ. ಸಾಮಾನ್ಯವಾಗಿ ಜನಗಳು ಈ ಆತ್ಮತತ್ವದ ಕಡೆಗೆ ಗಮನವನ್ನೇ ಕೊಡೋದಿಲ್ಲ. ಯಾಕಪ್ಪ ಅಂದರೆ ಶ್ರೋತವ್ಯಾಧೀನಿ ರಾಜೇಂದ್ರ, ಕೇಳಬೇಕಾದಂತಹ ವಿಚಾರವಿದೆಯಲ್ಲ ಅದು ನೃಣಾನ್ ಸಂತಿ ಸಹಸ್ರಶಃ, ಸಹಸ್ರಾರು ಇದೆ. ಇದೇ ಏನು ಇರುವುದೇ ಅದು, ಕೇಳಬೇಕಾದ ವಿಚಾರಗಳೇ ಇದೆ. ಆದರೆ ಕೇಳೋದಕ್ಕೆ ಜನಗಳಿಗೆ ಸಮಯವೂ ಇಲ್ಲ, ಕೇಳತಕ್ಕಂತಹ ಒಂದು ವ್ಯವಸ್ಥೆಯೂ ಕೂಡ ಇಲ್ಲ. ಯಾಕೆ ಅಂದರೆ ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇದಿನಾಂ, ಈ ಆತ್ಮತತ್ವವನ್ನು ತಮ್ಮ ದೈನಂದಿನವಾದಂತಹ ಪ್ರತಿ ದಿವಸದ ಕೆಲಸಗಳು, ಮನೆ, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನಗೆ ಬೇಕಾಗಿದ್ದ ತಿಂಡಿ, ಊಟ, ಮಲಗುವುದು, ಸುಖ ಭೋಗಗಳ ವಿಚಾರಗಳಾಗಿ ಗಮನವನ್ನು ಕೊಟ್ಟು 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 ಜನಗಳಿಗೆ ಇದನ್ನು ಕೇಳತಕ್ಕಂತಹ ಒಂದು ವ್ಯವಧಾನವೇ ಇಲ್ಲ. ಅವರಿಗೆ ಎಷ್ಟು ಮನಸ್ಸಿನಲ್ಲಿ ಬೇಜಾರಿರಬೇಕು ಶುಕಮಹಾಮುನಿಗಳಿಗೆ. ಹೇಳಬೇಕಾದಂತಹ ವಿಚಾರಗಳು ಸಹಸ್ರಾರಿದೆ, ಆದರೆ ಕೇಳತಕ್ಕಂತಹವರು ಯಾರೂ ಇಲ್ಲ. ನಿದ್ರೆಯ ಕ್ರಿಯತೆ ನಕ್ತಂ ವ್ಯವಸಾಯೇನ ಚ ವಯಃ. ಇವಾಗ ಅರ್ಧ ಜೀವನ ನಿದ್ರೆಯಲ್ಲಿ ಹೊರಟೋಗುತ್ತೆ. ಒಂದು ವೇಳೆ ಯಾರಾದರೂ ರಾತ್ರಿಯ ಹೊತ್ತು ಎಚ್ಚರ ಇದ್ದರು ಅಂದರೆ ಅವರವರ ಭೋಗಗಳಿಗೋಸ್ಕರ ಎಚ್ಚರವಾಗಿರ್ತಾರೆ, ಅವರವರ ಕಾಮಲಾಭಗಳಿಗೋಸ್ಕರ ಎಚ್ಚರವಾಗಿರ್ತಾರೆ ಹೊರತು ಇಲ್ಲದೆ ಹೋದರೆ ಅವರ ಜೀವನದಲ್ಲಿ ರಾತ್ರಿ ಭಾಗ ಅಂದರೆ ಅರ್ಧ ಜೀವನ 100 ವರ್ಷ ಬದುಕ್ತೀವಿ ಅಂದರೆ 50 ವರ್ಷ ಅಲ್ಲಿ ಕಳೆದು ಹೋಯಿತು. ನಿದ್ರೆಯ ಕ್ರಿಯತೆ ನಕ್ತಂ ವ್ಯವಸಾಯೇನ ಚ ವಾವಯಃ ದಿವಾಚಾರ್ತೆ ಹಯಾರಾಜನ್ ಕುಟುಂಬ ಭರಣೇನವ. ಇನ್ನು ಹಗಲು ಹೊತ್ತಿನ ಜೀವನವೆಲ್ಲ ಕುಟುಂಬದ ಸಮಸ್ಯೆಗಳನ್ನು ನೀಗೋದಿಕ್ಕೆ ನಡೆದು ಹೋಗ್ಬಿಡುತ್ತೆ. ಅರ್ಧ ಜೀವನ ನಿದ್ರೆಯಲ್ಲಿ ಕಳೆಯುತ್ತೆ, ಅರ್ಧ ಜೀವನ ಕುಟುಂಬ ಭರಣೆಯಲ್ಲಿ ನಡೆಯುತ್ತೆ. ಹಾಗಾಗಿ ಕೇಳೋದಕ್ಕೆ ಯಾರಿಗೆ ಮನಸ್ಸಿದೆ? ಕೇಳತಕ್ಕಂತಹವರು ಯಾರು? ಕೇಳುವ ವಿಚಾರಗಳೇನೋ ಬೇಕಾದಷ್ಟಿದೆ. ಸಮಯ ಹೆಂಗೆ ಹೋಗುತ್ತಪ್ಪ ಅಂತಂದರೆ, ಸಮಯ ನಮಗೆ ಅರ್ಧ ಜೀವನ ಕಾಡು ಹರಟೆಗಳಲ್ಲೇ ಕಳೆದು ಹೋಗುತ್ತೆ. ಮುಖ್ಯವಾದಂತಹ ವಿಚಾರ ಭಗವದ್ ವಿಚಾರಗಳು, ತತ್ವ, ಆತ್ಮತತ್ವವನ್ನು ತಿಳಿಯಬೇಕು ಅನ್ನತಕ್ಕಂತಹ ಆಲೋಚನೆ ಕೂಡ ಬರೋದಿಲ್ಲ. ಹಾಗೆ ಯಾರಾದರೂ ಇವಾಗ ಊರುಗಳಲ್ಲಿ ಹೋದರೆ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಉಪನ್ಯಾಸ ನಡೀತಾ ಇದೆ ಅಂದರೆ ಉಪನ್ಯಾಸದ ಕಡೆಗೆ ಬರೋದಿಲ್ಲ. ಉಪನ್ಯಾಸ ಒಂದು 7 ರಾತ್ರಿ ನಡೀತು ಅಂದರೆ ಸಪ್ತಾಹ, ಹೌದಾ ನಡೀತಾ, ಮೊದಲೇ ಗೊತ್ತಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅವ್ರಿಗೆ ಗೊತ್ತಿರುತ್ತೆ, ಉದ್ದೇಶವಾಗಿ ಕೂಡ ಆ ಕಡೆ ಬರೋದಿಲ್ಲ. ಈ ರೀತಿ ಮನೋಭಾವನೆ ಮನುಷ್ಯನಲ್ಲಿ ಇರುತ್ತೆ. ಆದರೆ ಈ ಸಮಯ ಎಂಥದ್ದು ಅಂದರೆ ಆಯುರ್ ಹರತಿ ವೈಪುಂಸಃ ಉದ್ಯನ್ನರ್ಥಂಚ ಯತ್ನಸೌ, ಪ್ರಯತ್ನಪೂರ್ವಕವಾಗಿ ಆಯಸ್ಸನ್ನು ಎಳ್ಕೊಂಡು ಹೋಗುತ್ತಂತೆ. ನಮ್ಮ ಆಯಸ್ಸನ್ನು ಎಳೆದುಕೊಂಡು ಹೋಗತಕ್ಕಂತಹ ಪ್ರತಿನಿತ್ಯ ನಮ್ಮಲ್ಲಿ ಸೂರ್ಯ ಉದಯಿಸ್ತಾನೆ, ಸೂರ್ಯ ಅಸ್ತಮಿಸ್ತಾನೆ, ದಿನ ದಿನಗಳನ್ನು ಕಳೆಯುತ್ತಾನೆ. ನಾವೇನು ಮಾಡ್ತೀವಿ, ಸಾಯಂಕಾಲವಾಯಿತು ಅಂದರೆ ಬೆಟ್ಟದ ತುದಿಗೆ ಹೋಗೋಣ ಅಥವಾ ಒಂದು ನದಿಯ ದಡದಲ್ಲಿ ಹೋಗೋಣ, ಒಂದು ಸಮುದ್ರದ ತೀರದಲ್ಲಿ ಹೋಗೋಣ, ಆ ಸೂರ್ಯ ಸನ್ಸೆಟ್ಟನ್ನು ನೋಡೋಣ ಅಂತ ಹೇಳಿ ಹೋಗ್ತೀವಿ. ಆ ಸೂರ್ಯ ಮುಳುಗುವುದನ್ನು ನೋಡಿ ಸಂತೋಷಪಟ್ಟು ಬರ್ತೀವಿ. ಅದರ ಹಿಂದೆ ಒಂದು ಅದ್ಭುತವಾದ ತತ್ವವನ್ನೇ ಭಗವಂತ ಇಟ್ಟಿದ್ದಾನೆ. ಏನಪ್ಪ ಅಂತಂದರೆ, ಒಂದು ದಿವಸ ಆ ಭಗವಂತ ಎಳ್ಕೊಂಡು ಹೋದ ನಿನ್ನ ಜೀವನದಲ್ಲಿ, ನನ್ನ ಜೀವನದ ಆಯಸ್ಸಿನಲ್ಲಿ 24 ಗಂಟೆಯನ್ನು ಭಗವಂತ ಎಳ್ಕೊಂಡು ಹೋಗ್ತಾನೆ. ಅದಕ್ಕೆ ಸೂರ್ಯನಿಗೆ ಆದಿತ್ಯ ಅಂತ ಹೆಸರು. ಆದಿತ್ಯ ಅಂದರೆ ಆದತ್ತೆ ಇತಿ ಆದಿತ್ಯ. ಆದಿತ್ಯ ಅಂದರೆ ಸೆಳೆಯತಕ್ಕಂತಹವನು. ಏನನ್ನು ಸೆಳೆಯುತ್ತಾನಪ್ಪ ಅಂದರೆ ಆಯುರ್ಹರತಿ, ನಮ್ಮ ಜೀವನವನ್ನು, ಜೀವನದಲ್ಲಿ 24 ಗಂಟೆಯನ್ನು ಅವನು ಎಳೆದುಕೊಂಡು ಹೋಗ್ತಾನೆ. ಇವತ್ತು ಸಂಜೆ ಆಯಿತು, ಸಂಜೆಯನ್ನು ನೋಡಿ ನಾವು ಸಂತೋಷ ಪಡ್ತೀವಲ್ಲ, ಅದ್ರ ಹಿಂದ್ಗಡೆ ಇರತಕ್ಕಂತಹ ತತ್ವವನ್ನು ನಾವು ಅರಿಬೇಕು. 24 ಗಂಟೆಗಳನ್ನು ಎಳೆದುಕೊಂಡು ಹೋದ, ನಾಳೆ ಸಂಜೆ ಕಳೆಯಿತು, ಇನ್ನು ಮತ್ತೆ 24 ನಮ್ಮ ಜೀವನದಲ್ಲಿ ಗಂಟೆ ಕಳೆದು ಹೋಯಿತು. ಮಾಡಬೇಕಾದಂತಹ ಕರ್ತವ್ಯವನ್ನು ಮಾಡಬೇಕು. ಮ್ರಿಯತೆ ಮನುಷ್ಯ, ಸಾಯತಕ್ಕಂತಹ ಮನುಷ್ಯ ಏನು ಮಾಡಬೇಕು ಅಂತ ಹೇಳಿ ಪರೀಕ್ಷಿತ ರಾಜ ಏನನ್ನು ಪ್ರಶ್ನೆ ಕೇಳಿದ, ಆ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ಬೇಕು. ಅನ್ಯಾಯವಾಗಿ ಕಾಡು ಹರಟೆಯಲ್ಲಿ ಬೇಕಿಲ್ಲದ ಸಮಯ ಇದರಲ್ಲಿ ನಾವು ಸಮಯವನ್ನು ಕಳೆದವಲ್ಲ, ಮುಖ್ಯವಾಗಿ ನಾವು ಏನನ್ನು ಮಾಡಬೇಕು ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ನೀನು ಸರಿಯಾದ ಪ್ರಶ್ನೆಯನ್ನೇ ಕೇಳಿದ್ದೀಯಪ್ಪ. ಕೇಳಬೇಕಾದಂತಹ ಆತ್ಮವಿತ್ ಸರ್ವತಂ ಪುಂಸ ಶ್ರೋತವ್ಯಾಧೀನಿ ತತ್ಪರಃ, ಆತ್ಮತತ್ವದ ವಿಚಾರವನ್ನೇ ಕೇಳಬೇಕು, ಭಗವಂತನನ್ನೇ ಧ್ಯಾನ ಮಾಡಬೇಕು, ಭಗವಂತನ ವಿಚಾರವಾಗಿಯೇ ಸ್ಮರಿಸಬೇಕು, ಅವನನ್ನೇ ಅರ್ಥ ಮಾಡಿಕೊಳ್ಳತಕ್ಕಂತಹ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿಯೇ ನಾವು ಹೇಳುವುದು, ಕೇಳುವುದು, ಮನನ ಮಾಡುವುದು ಎಲ್ಲವನ್ನ ಮಾಡಬೇಕು. ಈಗ ಯಾರಾದರೂ ಒಬ್ಬರು ಆತ್ಮತತ್ವದ ವಿಚಾರವನ್ನು, ಭಗವತ್ ತತ್ವದ ವಿಚಾರವನ್ನು ಹೇಳ್ತಾರೆ ಅಂದರೆ ಹೇಳೋದನ್ನು ಕೇಳಬೇಕು, ಕೇಳೋರಿದ್ದರೆ ಹೇಳಬೇಕು, ಹೇಳೋರಿದ್ದರೆ ಕೇಳಬೇಕು. ಎರಡೂ ಇಲ್ಲದೇ ಇದ್ದಂತಹ ಸಮಯದಲ್ಲಿ ನಾವು ನಮ್ಮೊಳಗೆ ನಾವೇ ಹೇಳಿಕೊಳ್ಳಬೇಕು, ನಮಗೆ ನಾವೇ ಕೇಳಿಕೊಳ್ಳಬೇಕು. ಅಂದರೆ ಸಂಪೂರ್ಣವಾಗಿ ಭಗವಚ್ಚಿತ್ತದಲ್ಲಿಯೇ ನಾವು ಕಾಲವನ್ನು ಕಳೆಯಬೇಕು, ಭಗವದ್ ವಿಚಾರಗಳಲ್ಲಿಯೇ ನಾವು ಕಾಲವನ್ನು ಕಳೆಯಬೇಕು ಅನ್ನುವ ವಿಚಾರವನ್ನು ಶುಕಮಹಾಮುನಿಗಳು ಬೋಧನೆಯನ್ನು ಮಾಡ್ತಾರೆ. ಭೋಗವಸ್ತುಗಳ ಮೇಲಿನಂತಹ ಆಕರ್ಷಣೆಗಳನ್ನು ನಾವು ಬಿಡಬೇಕು. ತಸ್ಮಾದೇಕೇನ ಮನಸ ಭಗವಾನ್ ಸಾತ್ವತಾಂಪತಿ, ಆ ಪರಮಾತ್ಮನನ್ನೇ, ಅವನೊಬ್ಬನನ್ನೇ ನಾವು ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಹರಿರೀಶ್ವರ, ಆ ಹರಿ ಈಶ್ವರನ ವಿಚಾರವಾಗಿಯೇ ನಾವು ಎಲ್ಲವನ್ನೂ ಕೇಳಬೇಕು. ಶ್ರೋತವ್ಯ ಕೀರ್ತಿತವ್ಯ ಸ್ಮರತಶ್ಚ, ಸ್ಮರಣೆ ಮಾಡತಕ್ಕಂತಹದ್ದು ಅದು, ಕೀರ್ತನೆ ಮಾಡತಕ್ಕಂತಹದ್ದು ಅದು, ಕೇಳಬೇಕಾದಂತಹದ್ದು ಅದು. ಭಗವಂತನನ್ನು ಸ್ಮರಿಸಿ ಭಗವಂತನ ವಿಚಾರವಾಗಿ ಎಲ್ಲವನ್ನೂ ಕೂಡ ತಾನು ಆಲೋಚನೆ ಮಾಡತಕ್ಕಂತಹ ಸ್ವಭಾವವನ್ನು ಮಾಡಿಕೊಳ್ಬೇಕು. ತಸ್ಮಾದ್ ಏಕೇನ ಮನಸ, ಒಂದೇ ಮನಸ್ಸು, ಭಗವಂತನನ್ನೇ ಏಕಮೇವ ಅದ್ವಿತೀಯನಾದಂತಹ ಪರಮಾತ್ಮ ಆ ಶ್ರೀಹರಿಯನ್ನು, ಹರಿ ಈಶ್ವರ, ಅವನನ್ನು ನಾವು ಜಪ ಮಾಡಬೇಕು, ತಿಳಿಯಬೇಕು ಅಂತ ಹೇಳಿ ನಿಸ್ಪೃಹತ್ವಂ ನಿರ್ಭಯತ್ವಂ, ನಿಸ್ಪೃಹನಾಗಿ ಕೇಳಬೇಕು, ನಿರ್ಭಯನಾಗಿ ಕೇಳಬೇಕು. ಆ ಪರಮಾತ್ಮನನ್ನು ಬೇಡಿಕೊಳ್ಳೋದು ಯಾವಾಗ, ಯಾವ ರೀತಿಯಪ್ಪ ಅಂದರೆ, ನನಗೆ ನಿರ್ಭಯತ್ವವನ್ನು ಕೊಡು ಪರಮಾತ್ಮ ಅಂತ ಅಂದರೆ ಅವನನ್ನು ನಂಬಿದವರಿಗೆ ಮಾತ್ರ ನಿರ್ಭಯತ್ವ, ಯಾವ ಕಾರಣಕ್ಕೂ ಭಯ ಇರೋದಿಲ್ಲ, ಅವನಲ್ಲಿಯೇ ದೃಢವಾದ ನಂಬಿಕೆ ಇರುತ್ತೆ. ಏನು ಮಾಡಿದರೂ ಕೂಡ, ಏನೇ ಆದರೂ ಅವನ ಕರುಣೆ ಇಲ್ಲದೆ, ಅವನ ಕೃಪೆ ಇಲ್ಲದೆ ಒಂದು ಕಿಂಚಿತ್ ಒಂದು ಅಣುರೇಣು ತೃಣಕಾಷ್ಟದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಳ್ಳಾಡೋದಿಲ್ಲ ಅನ್ನತಕ್ಕಂತಹ ಭಾವನೆಯಲ್ಲಿ ಭಗವಂತನನ್ನು ಸ್ಮರಿಸಬೇಕು. ಅದೇ ನಮಗೆ ಆತ್ಮತತ್ವ, ಅದನ್ನು ಬಿಟ್ಟು ಬೇರೆ ಯಾವುದೂ ಮಾಡತಕ್ಕಂತಹದ್ದಿಲ್ಲ ಅಂತ ಹೇಳಿ ಶುಕಮಹಾಮುನಿಗಳು ಹೇಳ್ತಾರೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.